Sanmarga news channel ಯಶಸ್ವಿಯಾಗಿ ಐದು ವರ್ಷಗಳನ್ನು ಪೂರ್ಣಗೊಳಿಸಿ ಆರನೆಯ ವರ್ಷಕ್ಕೆ ಪಾದಾರ್ಪಣೆಗೈಯುತ್ತಾ ಇದೆ. ಹೆಚ್ಚಿನ ಮಾಧ್ಯಮಗಳು ಸುಳ್ಳುಗಳ ಪ್ರಬಲ ಪ್ರತಿಪಾದಕರು, ಸತ್ಯದ ವಿರೋಧಿಗಳು ಆಗಿರುವ, ತಮ್ಮನ್ನು ತಾವು ಮಾರಾಟ ಮಾಡಿಕೊಂಡಿರುವ ಒಂದು ಕ್ಲಿಷ್ಟಕರ ಸ್ಥಿತಿಯಲ್ಲಿ ಯಾವುದೇ ಒತ್ತಡಕ್ಕೆ ಒಳಗಾಗದೆ, ಯಾವುದೇ ರಾಜಿಗೆ ಸಿದ್ಧವಾಗದೆ ಸತ್ಯವನ್ನು ಕನ್ನಡ ಜನತೆಗೆ ತಲುಪಿಸುವ ಬಹಳ ಕ್ಲಿಷ್ಟಕರವಾದ ಜವಾಬ್ದಾರಿಯನ್ನು, ಹೊಣೆಗಾರಿಕೆಯನ್ನು sanmarga news ಚಾನೆಲ್ ಬಹಳ ಪ್ರಾಮಾಣಿಕವಾಗಿ ನಿರ್ವಹಿಸ್ತಾ ಇದೆ. ದೇವನ ಅಪಾರವಾದ ಅನುಗ್ರಹದಿಂದ sanmarga news ಚಾನೆಲ್ ಇಂದು ಕನ್ನಡಿಗರ ವಿಶ್ವಾಸಾರ್ಹ ಚಾನೆಲ್ ಆಗಿ ಬೆಳೆಯುತ್ತಾ ಇದೆ. ವಾರ್ತೆಗಳು, ರಾಜಕೀಯ ಡಿಬೇಟ್ಗಳು ಮಾತ್ರ ಅಲ್ಲದೆ ಧಾರ್ಮಿಕ, ವೈಚಾರಿಕ ಸಂವಾದಗಳು ಮತ್ತು ಚರ್ಚೆಗಳ ಮೂಲಕ ಸಮಾಜದಲ್ಲಿರುವ ತಪ್ಪುಕಲ್ಪನೆಗಳನ್ನು ಹೋಗಲಾಡಿಸುವ, ಸಮಾಜವನ್ನು ಜೋಡಿಸುವ, ಹೃದಯಗಳನ್ನು ಬೆಸೆಯುವ, ಒಂದು ಆರೋಗ್ಯಪೂರ್ಣ ಸಮಾಜವನ್ನು ನಿರ್ಮಿಸುವ ಬಹಳ ದೊಡ್ಡ ಪ್ರಯತ್ನವನ್ನು ಕೂಡ sanmarga channel ನಿರ್ವಹಿಸ್ತಾ ಇದೆ. ಐದು ವರ್ಷಗಳನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿರುವ ಈ ಸಂದರ್ಭದಲ್ಲಿ sanmarga news ಚಾನೆಲ್ನ ಎಲ್ಲ ಗೆಳೆಯರಿಗೂ ಅಭಿನಂದನೆಗಳನ್ನು ಸಲ್ಲಿಸುವುದರ ಜೊತೆಗೆ ಕನ್ನಡ ಜನತೆಯ ಸಹಕಾರ, ಕನ್ನಡ ಜನತೆಯ ಪ್ರಾರ್ಥನೆ ಈ ಚಾನೆಲ್ಗೆ ಇರಲಿ ಅಂತ ಹಾರೈಸ್ತಾ ಇದ್ದೇನೆ.
ಚಳುವಳಿ ಜೀವನದಲ್ಲಿ ಬಂದ ದಿನದಿಂದಲೂ ಕೂಡ ಆ ನಂತರ ಈ ಇತ್ತೀಚೆಗೆ ಐದು ವರ್ಷದಲ್ಲಿ ಸುದ್ದಿವಾಹಿನಿಯನ್ನು ನಿರಂತರವಾಗಿ ಗಮನಿಸ್ತಾ ಬಂದಿದ್ದೀನಿ. ಏನು sanmarga ಸುದ್ದಿವಾಹಿನಿ ಇದೆ, ಇವತ್ತು Dakshina kannada ಜಿಲ್ಲೆಯಲ್ಲಿ ಜನ ಬಾಧಿಸ್ತಕ್ಕಂಥ ಸಮಸ್ಯೆಗಳ ಬಗ್ಗೆ, ಕಟ್ಟಕಡೆಯ ಜನರಿಗೆ ಕಾಡುವಂಥ ಸಮಸ್ಯೆಗಳ ಬಗ್ಗೆ ನಿರಂತರವಾಗಿ ಧ್ವನಿ ಎತ್ತುವ, ಅದನ್ನು ಸಮಾಜಮುಖಿಯಾಗಿ ಜನರ ನಡುವೆ ಹಂಚುವಂಥ ಕೆಲಸಗಳನ್ನು ಸುದ್ದಿವಾಹಿನಿ ನಿರಂತರವಾಗಿ ಮಾಡ್ತಾ ಬಂದಿದೆ. ಈ ಒಂದು ಸಂದರ್ಭದಲ್ಲಿ ನಾವು ಭಾಳಷ್ಟು ಸುದ್ದಿವಾಹಿನಿಗಳನ್ನು ಕಂಡಿದ್ದೀವಿ. ಆದರೆ ವಸ್ತುನಿಷ್ಠವಾಗಿ ಮತ್ತು ಜನರ ನೈಜ ಸಮಸ್ಯೆಗಳನ್ನು ಬೆಳಕು ಚೆಲ್ಲುವ ಮತ್ತು ಆ ಆಧಾರಿತ ಸರ್ಕಾರದಿಂದ ಅವರಿಗೆ ಸರಿಯಾದ ಸ್ಪಂದಿಸುವಂಥ ನಿಟ್ಟಿನಲ್ಲಿ ಒಂದು ಮಧ್ಯಪ್ರವೇಶಿಸುವಂಥ ಸುದ್ದಿವಾಹಿನಿಗಳಲ್ಲಿ sanmarga ಮ ಸುದ್ದಿವಾಹಿನಿ ಕೂಡ ಪ್ರಮುಖ ಪಾತ್ರವನ್ನು ವಹಿಸುತ್ತೆ. sanmarga ಸುದ್ದಿವಾಹಿನಿ ನೋಡುವಾಗ ಏನೋ ಒಂದು ಕಗ್ಗತ್ತಲಲ್ಲಿ ಒಂದು ಬೆಳಕು ಹರಿದಂತೆ ಮತ್ತು ಮರುಭೂಮಿಯಲ್ಲಿ ಒಂದು ಒಯಸಿಸ್ ಕಂಡಂತೆ sanmarga ಮಾರ್ಗ ಬಡವರ ಮತ್ತು ಕಾರ್ಮಿಕರ ಪರವಾದಂಥ ಧ್ವನಿಯನ್ನು ಮೊಳಗಿಸ್ತಾ ಇದೆ ಮತ್ತು ಆ ಪ್ರಕಾರವಾಗಿ ಸುದ್ದಿಯನ್ನು ಬಿತ್ತರಿಸ್ತಾ ಇದೆ. ಹಾಗಾಗಿ ಇದೇ ರೀತಿಯ ಒಂದು ಸುದ್ದಿ ಏನು ಸುದ್ದಿ ವಾಹಿನಿ ಮಾಡುವಂಥ ಕೆಲಸ ಇನ್ನಷ್ಟು ಮುನ್ನಡೆಯಲಿ, ಬಡವರ, ನಿರ್ಗತಿಕರ ಮತ್ತು ಸಮಸ್ಯೆಗೊಳಗಾದವರ, ಅನ್ಯಾಯಕ್ಕೊಳಗಾದವರ ಧ್ವನಿಯಾಗಿ ಮೊಳಗಲಿ, ಉಳ್ಳವರ ಮತ್ತು ಏನು ಬ ಒಡೆಯರ ಪರವಾಗಿ ಇರದೆ ಕೇವಲ ಕಾರ್ಮಿಕರ, ಬಡವರ ಮತ್ತು ಸಮಸ್ಯೆಗೊಳಗಾದಂಥ ಸಮಸ್ಯೆಗೆ ಸ್ಪಂದಿಸುವಂಥ ಧ್ವನಿಯಾಗಿ ಮೊಳಗಲಿ ಅಂತ ನಾನು ಆಶಿಸ್ತೇನೆ.
ಇವತ್ತು ಪತ್ರಿಕೋದ್ಯಮದ ಜವಾಬ್ದಾರಿ ಒಂದು ಪ್ರಜಾಪ್ರಭುತ್ವ ಪ್ರ ಒಂದು ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ಬಹಳ ಬಹಳಷ್ಟು ಪ್ರಾಮುಖ್ಯತೆಯನ್ನು ಪಡೆಯುವಂತಿರುವ ಪಡೆಯುವಂತಿರುವುದು. ಇವತ್ತು ನಾವು ನೋಡ್ತಾ ಇದ್ದೇವೆ, ಈ ಕಾಲಘಟ್ಟದಲ್ಲಿ ಇವತ್ತು ಒಂದು ಕಡೆಯಿಂದ ಈ ಚಾನಲ್ಗಳು ಬಕೆಟ್ ಹಿಡಿಯುವಂಥ ಕೆಲಸ, ಯಾರದೋ ಪರವಾಗಿ ಕೆಲಸ ಮಾಡುವಂಥದ್ದು, ಪಕ್ಷಪಾತವಾಗಿ ವರ್ತಿಸ್ತಿರುವಂಥದ್ದು ಬಹಳ ಖೇದಕರವಾದ ವಿಚಾರವೂ ಹೌದು. ಇಂಥ ಒಂದು ಸಂದರ್ಭದಲ್ಲಿ ಈ ನಮ್ಮ sanmarga channel ಇವತ್ತು ಬಹುಶಃ ಇದನ್ನೆಲ್ಲ ಮೀರಿ ಸಾಧ್ಯವಾದಷ್ಟು ಮಟ್ಟಿಗೆ ಈ ಸಮಾಜದಲ್ಲಿ ಆಗುತ್ತಿರುವಂಥ ಆಗು ಹೋಗುಗಳ ಬಗ್ಗೆ, ಈ ಸಮಾಜದಲ್ಲಿ ಜನಗಳು ಎದುರಿಸ್ತಿರುವಂಥ ಸಮಸ್ಯೆಗಳ ಬಗ್ಗೆ ಬೆಳಕು ಚೆಲ್ಲುವಂಥದ್ದು, ಹಾಗೆಯೇ ಪ್ರತಿಭೆಗಳನ್ನು ಗುರುತಿಸುವಂಥದ್ದು, ಅವರನ್ನು ಮನ್ನಣೆಗೆ ಮುನ್ನೆಲೆಗೆ ತರುವಂಥ ಕೆಲಸ ಗಳನ್ನು ನಮ್ಮ sanmarga channel ಮಾಡ್ತಿರುವಂಥದ್ದು ಬಹಳ ಒಂದು ಅತ್ಯುತ್ತಮವಾದ ಕೆಲಸ. ಈ ನಿಟ್ಟಿನಲ್ಲಿ ಇವತ್ತು ನಾಲ್ಕನೇ ವರ್ಷವನ್ನು ಬಹಳ ಒಂದು ಯಶಸ್ವಿಯಾಗಿ ಪೂರೈಸಿ ಐದನೇ ವರ್ಷಕ್ಕೆ ಕಾಲಿಡ್ತಿದ್ದಾರೆ. ತಮಗೆ ನನ್ನದೊಂದು ಕಿವಿ ಮಾತು, ನಿಮ್ಮ ನೀವು ಏನು ಈ ತನಕ ಕೆಲಸಗಳನ್ನು ಒಂದು ಬಹಳ ಪ್ರಾಮಾಣಿಕತೆಯಿಂದ ಈ ಪತ್ರಿಕೋದ್ಯಮದ ಧರ್ಮ ಏನಿದೆ ಇದನ್ನು ಪಾಲಿಸ್ತಾ ತಾವುಗಳು ಮಾಡಿಕೊಂಡು ಬರ್ತಾ ಇದ್ದೀರಿ. ಖಂಡಿತವಾಗ್ಲೂ ಇದನ್ನು ಮುಂದುವರಿಸುವಂಥ ಕೆಲಸ ನಿಮ್ಮಿಂದ ಆಗಲಿ. ಮುಂದಿನ ದಿವಸಗಳಲ್ಲಿ ಇನ್ನಷ್ಟು ಎತ್ತರಕ್ಕೆ ಬೆಳೆದು ಇದು ಈಗಾಗಲೇ ಬಹುಶಃ ನಾ ನಮ್ಮ ರಾಜ್ಯದಲ್ಲಿ ಮಾತ್ರ ಅಲ್ಲ, ದೇಶದಲ್ಲಿ ಮಾತ್ರ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಬಹಳಷ್ಟು ವೀಕ್ಷಕರನ್ನು ಪಡೆದು ಮೆಚ್ಚುಗೆ ಜನಮೆಚ್ಚುಗೆಯನ್ನು ಗಳಿಸಿರುವಂಥ ಈ ನಿಮ್ಮ ಚಾನಲ್ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಜನ ಮೆಚ್ಚುಗೆಯನ್ನು ಪಡೆದು ಎಲ್ರಿಗೂ ಈ ಪತ್ರಿಕೋದ್ಯಮಕ್ಕೆ ಒಂದು ಮಾದರಿ ಚಾನಲ್ ಆಗಿ ಮೂಡಿ ಬರಲಿ ಅಂತ ಹೇಳಿ ನಾನು ಆ ಪರಮಾತ್ಮನಲ್ಲಿ ಪ್ರಾರ್ಥನೆ.
sanmarga YouTube ಚಾನೆಲ್ಗೆ ಐದು ವರ್ಷ ಪೂರ್ತಿಗೊಳಿಸಿದ್ದು ಶುಭಾಶಯಗಳು. sanmarga YouTube ಚಾನಲ್ನಲ್ಲಿ editorial page, fact finding report, news ಎಲ್ಲ ಒಳ್ಳೆ ರೀತಿಯಲ್ಲಿ ಬರ್ತಾ ಇದೆ. ನಾನು ಆಶಿಸ್ತೇನೆ ಹೀಗೇನೆ ಮುಂದಿನ ದಿನಗಳಲ್ಲಿ ಹೀಗೇನೆ news ಬರ್ತಾ ಇರಲಿ ಅಂತ. ಶುಭಾಶಯಗಳು.
ಇಂದು ಜನರಿಗೆ ತ್ವರಿತವಾಗಿ ಮತ್ತು ಸುಲಭವಾಗಿ ಸುದ್ದಿಗಳು ಸಿಗಬೇಕಾಗಿದೆ. ಪತ್ರಿಕೋದ್ಯಮ ಕೂಡ ಸಾಮಾಜಿಕ ಜಾಲತಾಣವನ್ನು ಅವಲಂಬಿಸಿರುವುದು ಸುಳ್ಳಲ್ಲ. ಇನ್ ಆದರೆ ಇಂತಹ ಸ್ಥಿತಿಯಲ್ಲಿ ತಪ್ಪು ಸುದ್ದಿಗಳು ಮತ್ತು ನಕಲಿ ಸುದ್ದಿಗಳು ಜನರನ್ನು ಅಲ್ಲೋಲ ಕಲ್ಲೋಲ ಮಾಡುತ್ತಿವೆ, ಗೊಂದಲ ಹುಟ್ಟಿಸುತ್ತಿವೆ, ಸಮಾಜವನ್ನು ತಪ್ಪು ದಾರಿಗೆ ಎಳೆಯುತ್ತಿವೆ. ಹಾಗಿರುವಾಗ ವಿಶ್ವಾಸಾರ್ಹ ಮೂಲಗಳಿಂದ ಸುದ್ದಿಗಳನ್ನು ಸಂಗ್ರಹಿಸಿ ಜನರಿಗೆ ನೀಡುತ್ತಾ ಬಂದಿರುವ sanmarga news ಚಾನಲನ್ನು ಕಳೆದ ಐದು ವರ್ಷಗಳಿಂದ ನಾನು ಗಮನಿಸ್ತಾ ಬಂದಿದ್ದೇನೆ. ಇದೀಗ ಐದರ ಸಂಭ್ರಮದಲ್ಲಿರುವ sanmarga news channel ಸತ್ಯದ ಮೊಂಬತ್ತಿಯನ್ನು ಇನ್ನು ಮುಂದಿನ ದಿನಗಳಲ್ಲೂ ನಿರಂತರವಾಗಿ ಬೆಳಗಿಸುತ್ತಿರಲಿ, ಸಮಾಜಕ್ಕೆ ಅರ್ಹ ವಿಶ್ವಾಸಾರ್ಹ ಸುದ್ದಿಗಳನ್ನು ನೀಡುತ್ತಿರಲಿ ಎಂದು ಈ ಸಂದರ್ಭದಲ್ಲಿ ಆಶಿಸಿ news ಚಾನಲ್ಗೆ ನನ್ನ ಹಾರ್ದಿಕ ಅಭಿನಂದನೆಗಳನ್ನು ಸಲ್ಲಿಸುತ್ತಿದ್ದೇನೆ. ಶುಭವಾಗಲಿ.